ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ರಬಕವಿಯಲ್ಲಿ ಪುಸ್ತಕಾವಲೋಕನ-೪೫. ತತ್ವಚಿಂತನೆ ಮತ್ತು ಅನುಭವಗಳ ಆಧಾರದ ನಿರೂಪಣೆಯೇ ಮಂಕುತಿಮ್ಮನ ಕಗ್ಗ. ವಿಶಿಷ್ಟ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ. ಸುದ್ದಿ ವಿವರ. ಮನುಷ್ಯ ಹೇಗೆ ಜೀವನವನ್ನು ನಡೆಸಿ ಅದನ್ನು ಸಾರ್ಥಕಪಡಿಸಿಕೊಳ್ಳಬೇಕು, ತತ್ವಚಿಂತನೆ ಮತ್ತು ಅನುಭವಗಳ ಆಧಾರದ ಮೇಲೆ ಒಂದು ಸಿದ್ಧಾಂತ, ಅದರ ನಿರೂಪಣೆಯೇ ಮಂಕುತಿಮ್ಮನ ಕಗ್ಗವಾಗಿದೆ. ವ್ಯಕ್ತಿಯ ಮತ್ತು ಸಮಾಜದ ಜೀವನೋತ್ಸಾಹ ಮತ್ತು ಜೀವನೋತ್ಕರ್ಷವೇ DVಜಿಯವರ ಸಿದ್ಧಾಂತದ ಮುಖ್ಯಾಂಶಗಳು. ದೇವರು ನಿರಾಕಾರ, ಲೌಕಿಕ ಬದುಕು, ಪಾರಮಾರ್ಥಿಕ ಜೀವನದ ಬಗ್ಗೆ ಚಿಂತನೆಗೆ ತೊಡಗುವಂತಹ ಮಾರ್ಮಿಕವಾದ ಪದ್ಯಗಳನ್ನು ಮಂಕುತಿಮ್ಮನ ಕಗ್ಗದಲ್ಲಿ ಕಾಣಬಹುದು. ದೇವರ ಅಸ್ತಿತ್ವವನ್ನು ಕಾವ್ಯದ ಮೂಲಕ ಅಭಿವ್ಯಕ್ತಪಡಿಸಿದ್ದಾರೆ ಎಂದು ರಬಕವಿಯ ಹಿರಿಯ ಸಾಹಿತಿ ಶಿವಾನಂದ ದಾಶಾಳ್ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕಾ ಘಟಕ ರಬಕವಿ ಬನಹಟ್ಟಿ, ವಲಯ ಮಹಾಲಿಂಗಪುರಿಯವರ ಸಂಯುಕ್ತಾಶ್ರಯದಲ್ಲಿ ರಬಕವಿ ವಿದ್ಯಾನಗರದಲ್ಲಿರುವ ಸೋಮಶೇಖರ ಕೊಟ್ರಶೆಟ್ಟಿಯವರ ನಿವಾಸದಲ್ಲಿ ರವಿವಾರ ಪುಸ್ತಕಾವಲೋಕನ-೪೫ ಹಾಗೂ ಶ್ರೀ DK Kotrashetti ಫೌಂಡೇಶನ್ ರಬಕವಿಯವರ ಸಹಯೋಗದಲ್ಲಿ ರಬಕವಿ ಬನಹಟ್ಟಿ ಗ್ಯಾಸ್ ಸರ್ವಿಸ್ 41ನೇ ವಾರ್ಷಿಕೋತ್ಸವ, ಶಿಕ್ಷಣ ಪ್ರೇಮಿ ದಾಸೋಹಿ ಲಿಂಗೈಕ್ಯ ದುಂಡಪ್ಪ ಕೊಟ್ರಪ್ಪ ಕೊಟ್ರಶೆಟ್ಟಿಯವರ 96ನೇ ಜನ್ಮೋತ್ಸವ ಕಾರ್ಯಕ್ರಮದಲ್ಲಿ DVಜಿಯವರ ಮಂಕುತಿಮ್ಮನ ಕಗ್ಗ ತಾತ್ಪರ್ಯ ಕೃತಿಯನ್ನು ಅವಲೋಕಿಸಿ ಅವರು ಮಾತನಾಡುತ್ತಾ, ಬದುಕು ವಿಧಿಯ ಕೈಯಲ್ಲಿದೆ, ವಿಧಿಯ ಆಟಕ್ಕೆ ನಾವೆಲ್ಲ ಒಳಗಾಗಿದ್ದೇವೆ.
ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಇವತ್ತಿನ ಪುಸ್ತಕಾವಲೋಕನಕ್ಕೆ ಶ್ರೀಗಳು ಹಿಂದಿ ಹಾಗೂ ಕನ್ನಡ ಭಾಷಾ ಪಂಡಿತರಾಗಿರ್ತಕ್ಕಂಥ ಶಿವಾನಂದ್ ದಾಶಾಳ್ sir ಅವರು ಬರಲಿದ್ದಾರೆ. ಈಶ್ವರಣ್ಣ ಬಿದರಿಯವರು ಇರ್ತಕ್ಕಂಥ ಶಿವಾನಂದ್.
ಹಿಡಿದ ಕೆಲಸವನ್ನು ಮನವಿಟ್ಟು ಮಾಡಬೇಕು, ಬಂದದ್ದನ್ನು ಪ್ರಸಾದವೆಂದು ಸ್ವೀಕರಿಸಬೇಕು, ಮತ್ತೊಬ್ಬರನ್ನು ನೋಡಿ ಅಸೂಯೆ ಪಡಬಾರದು ಮುಂತಾದ ಅರ್ಥಪೂರ್ಣ ಪದ್ಯಗಳು DVಜಿಯವರ ಮಂಕುತಿಮ್ಮನ ಕಗ್ಗ ಕೃತಿಯಲ್ಲಿವೆ ಎಂದರು. ಜಿಲ್ಲಾ ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಸೋಮಶೇಖರ್ ಡಿ ಕೊಟ್ರಶೆಟ್ಟಿಯವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ನಾಡು ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅರ್ಥಪೂರ್ಣ ಸಾಹಿತ್ಯದ ಚಟುವಟಿಕೆಗಳು ನಿರಂತರ ನಡೆದಿರುವುದು ಶ್ಲಾಘನೀಯ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಶಿವಾನಂದ ಶೆಲ್ಲಿಕೇರಿಯವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ, 110 ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡ ಸಾಹಿತ್ಯ ಪರಿಷತ್ತು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ರಬಕವಿ ಬನಹಟ್ಟಿ ಆಧ್ಯಾತ್ಮಿಕ, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಶಕ್ತಿ ಕೇಂದ್ರವಾಗಿದೆ ಎಂದರು. ರಬಕವಿ ಬನಹಟ್ಟಿ ತಾಲೂಕಾ ತಹಶೀಲ್ದಾರ್ ಗಿರೀಶ್ ಸ್ವಾದಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಜೀವನದಲ್ಲಿ ನಾವು ಒಳ್ಳೆಯದನ್ನು ಅಳವಡಿಸಿಕೊಳ್ಳಲು ಸಾಹಿತ್ಯ ಕೃತಿಗಳು ಮಾರ್ಗದರ್ಶನ ನೀಡುತ್ತವೆ ಎಂದರು.
ಕನ್ನಡ ಸಾಹಿತ್ಯ ಪರಿಷತ್ತಿನ ರಬಕವಿ ಬನಹಟ್ಟಿ ತಾಲೂಕಾ ಅಧ್ಯಕ್ಷರಾದ ಮಕ್ರು ಮೇಗಾಡಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕಿನ ಆದ್ಯಂತ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಳ್ಳಲು ಎಲ್ಲರ ಸಹಕಾರ ಪ್ರೋತ್ಸಾಹವೂ ಕಾರಣವಾಗಿದೆ ಎಂದರು. ಇದೇ ತಿಂಗಳು 20ರಂದು ಕವಿ ದಿವಂಗತ ಅಪ್ಪಣ್ಣಪ್ಪ ಜಂಬಿಗೆಯವರ ಸ್ಮರಣಾರ್ಥ ಜಾನಪದ ರಸೋತ್ಸವ ಹಾಗೂ ದತ್ತಿ ಉಪನ್ಯಾಸ ನಡೆಯಲಿದೆ ಎಂದರು. ಸಮಾರಂಭದಲ್ಲಿ ಭಾರತ್ ಗ್ಯಾಸ್ ಹಿರಿಯ ಗ್ರಾಹಕರಾದ ಬನಹಟ್ಟಿಯ ಈಶ್ವರಣ್ಣ ಬಿದರಿ, ರಾಮಪುರದ ನಿವೃತ್ತ ಉಪನ್ಯಾಸಕರಾದ MS Badami ಅವರನ್ನು ತೇರದಾಳ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಗಂಗಾಧರ ಮುಪಗಾರ್, ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರಾದ ಶಿಕ್ಷಕ ವಿಜಯಕುಮಾರ್ ಹಲಕುರ್ಕಿ, LICಯಲ್ಲಿ ವಿಶಿಷ್ಟ ಸಾಧನೆ ಮಾಡಿರುವ ಶಿವಾನಂದ ಮುತ್ತೂರ್, ನಿವೃತ್ತ ಉಪನ್ಯಾಸಕರಾದ ಬಸವರಾಜ ದುಂಬಾಳೆ ಅವರನ್ನು ಸನ್ಮಾನಿಸಲಾಯಿತು. ರಬಕವಿ ಬಸವನಗರ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ರಾಮಪುರದ ಕೊಳಚೆ ಪ್ರದೇಶದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ತಲಾ 50 ಗ್ಲಾಸ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದ Siddharaja Pujari, BR Police Patil, GS Vadagami, Shivanand Bagalkotmath, Yashwant Vajantri, Girish Muttur, doctor GH Chittaragi, Malleshappa Kuchanur, Uma Dumbale, Rajani Shet, Vidya Dapalapur, Manjula Kololi, Sharada Kotrashetti, SD Araballi, Nivedita Gadinnavar, Sharath Jambagi, Indudhar Belagali, Ravindra Ashtagi, NN Bevoor, ಕಲಾವಿದರಾದ ಮಲ್ಲಪ್ಪ ಗಣಿ, ಶ್ರೀಶೈಲ ಪಟ್ಟಣಶೆಟ್ಟಿ, ಸಾಹಿತಿ ಗುರುರಾಜ್ ಖಾಸನೀಸ್, ಈರಣ್ಣ ಗನುಮುಖಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಶಿಕ್ಷಣ.